ನಮಸ್ಕಾರ ಎಲ್ಲರಿಗೂ, welcome back to my channel. ಈಗ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾಯಂಕಾಲ 6 ಗಂಟೆ ಆಗೈತಿ. ಹಾಂ, 6 ಗಂಟೆ ಆಗಕ್ಕೆ ಬಂದೈತಾಗಲಿ. ಸೊ ಈಗ ಬ್ಲಾಗನ್ನು ಶುರು ಮಾಡಕತ್ತೀನಿ. ಮುಂಜಾನೆಯಿಂದ ಬ್ಲಾಗ್ ಶುರು ಮಾಡೋಕ್ಕನ ಆಗಿರಲಿಲ್ಲ, ಯಾಕಂದ್ರೆ ನನ್ನ ಇವತ್ತಿನ ರೆಸಿಪಿಗಳಂದ್ರೆ ಹಬ್ಬದ ಈಗ ಅಮಾವಾಸ್ಯೆ, ಸಾರಿ, ಅಮಾವಾಸ್ಯೆ ಪೂಜೆ ನಾವು ಸಾಯಂಕಾಲ ಮಾಡಕತ್ತೀವಿ. ಹೀಗಾಗಿ ಬೆಳಗ್ಗಿಂದ ಅಷ್ಟೊಂದು ಶೇರ್ ಮಾಡ್ಕೊಳ್ಳೋಂಥದ್ದು ಏನು ಇರಲಿಲ್ಲ ಒಂದನೇದ್ದು. ಇನ್ನೊಂದು ಏನಂದ್ರೆ ಇವತ್ತು ಕ್ರಿಕೆಟ್ ಬೇರೆ ಇತ್ತಲ್ರಿ. ಸೊ ಹೀಗಾಗಿ ನಮ್ಮ ಮನೆಯವ್ರು ಮನ್ಯಾಗಿದ್ರು ಸ್ವಲ್ಪ ನಮ್ದು ಗೊತ್ತಲ್ರಿ, ಹಾಲ್ನಾಗ ಟಿವಿ ಇತ್ತಂದ್ರೆ ಸ್ವಲ್ಪ, ಯಾಕಂದರೆ ದೀಪಾವಳಿ ಹಬ್ಬ ಸೂಟಿ ಅಲ್ರಿ, ಹಿಂಗಾಗಿ ಕ್ರಿಕೆಟ್ ಮ್ಯಾಚ್ ಬೇರೆ ಇತ್ತು, ವರ್ಲ್ಡ್ ಕಪ್ ನಡೆಯಕತ್ತೈತಿ, ಮಸ್ತಾಗಿ ಇಂಡಿಯಾದವರು ಆಡಕತ್ತಾರ. ಸೊ ಹಿಂಗಾಗಿ ಸ್ವಲ್ಪ ನನಗೆ ವ್ಲಾಗ್ ಮಾಡೋಕೆ ಡಿಸ್ಟರ್ಬ್ ಅಂದ್ರೆ ವಾಯ್ಸು ಅದು ಬರ್ತೈತಿ, ಇನ್ನು ಮ್ಯೂಸಿಕ್ಕು ಬರ್ತೈತಿ ಅಂದ್ರೆ ನಾನು ಅಷ್ಟೊಂದು ಬೆಳಿಗ್ಗೆ ಮಧ್ಯಾಹ್ನ ಊಟಕ್ಕೆ, ಸಾರಿ, ಬೆಳಿಗ್ಗೆ ಏನು ಮಾಡಿದ್ದೆ ತಿಂಡಿಗೆ ಅಂತಂದ್ರೆ ಸ್ನ್ಯಾಕ್ಸ್ ಎಲ್ಲ ಇದ್ವಲ್ರಿ. ಹಿಂಗಾಗಿ ದೀಪಾವಳಿ ಹಬ್ಬಕ್ಕೆ ಏನೇನು ಸ್ನ್ಯಾಕ್ಸ್ ಮಾಡೇನಿ ಅನ್ನೋದೆಲ್ಲ ಹಿಂದಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡು. ಸೊ ಅವನ್ನ ಎಲ್ಲ ಸ್ವಲ್ಪ ಹುಡುಗರು ತಿಂದು, ಧೀರಜನು ಬಂದಾನ. ಸೊ ಹೀಗಾಗಿ ಮಧ್ಯಾಹ್ನಕ್ಕೆ ಎಲ್ಲ ಮತ್ತೆ ಕ್ಲೀನ್ ಮಾಡಿಕೊಂಡು ಮಾರ್ನಿಂಗ್ ರೂಟೀನ್ ಇರ್ತೈತಲ್ರಿ, ಇದೆಲ್ಲ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನಕ್ಕೆ ಹೆಸರುಬೇಳೆ ಅನ್ನ ಮಾಡಿದ್ದೆ. ಸೊ ಆಮೇಲೆಲ್ಲ ಸಾಯಂಕಾಲ ನನ್ನ ಪೂಜೆ ಎಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ಲ. ಸೊ ಹೀಗಾಗಿ ಮುಂಜಾನೆ ಅಷ್ಟೊಂದು ಶೇರ್ ಮಾಡ್ಕೊಳ್ಳೋವಂಥದ್ದು ಏನೂ ಇರಲಿಲ್ಲ. ಸೊ ಹೀಗಾಗಿ ನಾನು ಇನ್ನು ಹಬ್ಬದ ರೆಸಿಪಿ ಅಂತಂದ ಮಧ್ಯಾಹ್ನ ಮೇಲೆ ಅಡುಗೆ ಶುರು ಮಾಡಿದ್ದೆ. ಬಟ್ ನಾನು ಆ ರೆಸಿಪಿ ಅಂದ್ರೆ ನಾನು ಏನೋ ಹಬ್ಬದ ಈಗ ರೆಗ್ಯುಲರ್ ವ್ಯೂವರ್ಸ್ ಇದ್ದಾರೆ, ನಿಮಗಂತೂ ಗೊತ್ತಿರ್ತವು ನನ್ನ ಹಬ್ಬದ ರೆಸಿಪಿ ಅಂತಂದ್ರೆ ಹೋಳಿಗೆ, ಇಲ್ಲಾಂದ್ರೆ ಲಕ್ಷ್ಮೀ ಪೂಜೆಗೆ ನಾನು ಹೆಚ್ಚಾಗಿ ಬಾಸುಂದಿನ ಮಾಡೋದು. ಸೊ ಭಾಳಷ್ಟು ನನ್ನ ಬ್ಲಾಗ್ನಾಗ ಬಾಸುಂದಿ ರೆಸಿಪಿನ ಶೇರ್ ಮಾಡ್ಕೊಳ್ಳಿ. ಇನ್ನು ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು ಈ ರೀತಿ ಇರ್ತೈತಿ, ಚಿತ್ರಾನ್ನ ಇವೇ ಎಲ್ಲ ಇರ್ತಾವೆ. ಇನ್ನು ಹೀಗಾಗಿ ನಾನು ಅವನ್ನ ಏನೂ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ರೀ. ಸ್ವಲ್ಪ ಧೀರಜನು ಬಂದದ್ನಲ್ಲ, ಹಿಂಗಾಗಿ ಅದು ಹೊರಗಡೆ ಹೋಗೋದು ಅಂದ್ರೆ ಸ್ವಲ್ಪ ಲೇಟನ ಆಗಿಬಿಡ್ತು. ನನಗೆ ಅನಿಸ್ತು ಎಲ್ಲ ರೆಡಿ ಮಾಡಿಕೊಂಡು ಒಂದೇ ಸತಿಗೆ ವ್ಲಾಗನ್ನು ಶುರು ಮಾಡಿದ್ರಾತು ಅಂತಂದು. ಇನ್ನು ರಂಗೋಲಿ ಯಾವ ರೀತಿ ಹಾಕಿ, ಈ ವರ್ಷದ ರಂಗೋಲಿ ಕೂಡ ಪ್ರತಿ ವರ್ಷ ನಾನು ತೋರಿಸ್ಕೊತಾ ಬಂದೀನಿ. ಈ ವರ್ಷದ ರಂಗೋಲಿ ತೋರಿಸ್ಬಿಡ್ತೀನಿ. ಮತ್ತು ಬೆಳಗ್ಗೆ ಅಂತೂ ಮಾಮೂಲಿ ಎಲ್ಲ ದೇವರ ಪೂಜೆ ಮಾಡ್ಕೊಂಡಿರ್ತೀನಿ. ಈಗ ಸಾಯಂಕಾಲ ಬರೀ ಲಕ್ಷ್ಮೀ ಪೂಜೆ ಮಾಡೋದು. ಇನ್ನೇನು ಲಕ್ಷ್ಮೀ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿನಿ. ಸೊ ಹೀಗಾಗಿ ವ್ಲಾಗ್ ಶುರು ಮಾಡಿದರೆ ನಮ್ಮದು ದೀಪಾವಳಿ ಸೆಲೆಬ್ರೇಷನ್ ಯಾವ ರೀತಿ ಆಯಿತು ಅಂತ ನಿಮಗೂ ಗೊತ್ತಾಗ್ತತಿ. ಹಬ್ಬದ ವ್ಲಾಗ್ ಅಲ್ರಿ, ಹೀಗಾಗಿ ಸೊ ಮೊದಲ ರಂಗೋಲಿ ತೋರಿಸ್ತೀನಿ.
ಆಮೇಲೆ ಪೂಜೆದು ಈಗಿನೂ ಜಸ್ಟ್ ಶುರು ಮಾಡೀನಿ. ಸೊ ಅದನ್ನು ಶೇರ್ ಮಾಡ್ಕೋತೀನಿ. ಇನ್ನು ನೈವೇದ್ಯ ಮಾಡಬೇಕಾದ್ರೆ ನಿಮ್ಗೆ ಏನು ಮಾಡೀನಿ ಅಂತ ಮತ್ತೊಮ್ಮೆ ತೋರಿಸ್ತೀನಿ ರೀ ಸಿಂಪಲ್ಲಾಗಿ. ಸೊ ಸಿದ್ದು ಸ್ವಲ್ಪ ಪಟಾಕಿ ಅಂತಂದ, ಹೀಗಾಗಿ ಪಟಾಕಿ ತರಕ್ಕೆ ಹೋಗ್ಯಾರ. ಸೊ ಜಸ್ಟ್ ಎಲ್ಲ ಇನ್ನು ಪಟ ಪಟ ದೀಪ ಹಚ್ಚೆಲ್ಲ ಶುರು ಮಾಡ್ಕೋತೀನಿ. ಫಸ್ಟ್ ರಂಗೋಲಿ ತೋರಿಸ್ಬಿಡ್ತೀನಿ ಬರ್ರಿ. ಈ ವರ್ಷದ್ದು ರಂಗೋಲಿ ನೋಡ್ರಿ. ಸೊ ನಾನು ಸುಮಾರು ರೆಗ್ಯುಲರ್ ವ್ಯೂವರ್ಸ್ ಇದ್ರೆ ಗೊತ್ತಾಗ್ತೈತಿ. ಈ ರೀತಿ ಒಂದು ಕಲ್ಲು ಇಟ್ಕೊಂಡಿನಿ. ಸಿನಿಮೆಟಿಕ್ ಶೂಟ್ ಆ ಶೂಟ್ ಅಂತಾರೆ, ಬಟ್ ನನಗೆ ಅಷ್ಟೊಂದು ಬರೋಂಗಿಲ್ಲ. ಸೊ ಎಷ್ಟು ಆಕತಿ ಅಷ್ಟು ನಿಮ್ಗೆ ತೋರ್ಸಕತ್ತೀನಿ ನೋಡಿರಿ, ಟ್ರೈ ಮಾಡಕತ್ತೀನಿ. ಅದ್ರಾಗ ಸ್ವಲ್ಪ ಚಂದ ಕಾಣಿಸ್ಲಿ ನಿಮ್ಗೆ ಅಂತ ನಾನು ವಿಡಿಯೋನ ಸ್ವಲ್ಪ ನೀಟಾಗಿ ಮಾಡೋ ಪ್ರಯತ್ನ ಮಾಡಕತ್ತೀನಿ. ಸೊ ಫೈನಲಾಗಿ ಈ ರೀತಿ ರಂಗೋಲಿ ತೆಗ್ದೀನಿ ನೋಡಿರಿ. ಸೊ ಇಲ್ಲಿ ಸಿಂಪಲ್ಲಾಗಿ ಹ್ಯಾಪಿ ದಿವಾಲಿ. ಸೊ ಇದು ರಂಗೋಲಿ. ಪೂಜೆದೆಲ್ಲ ರೆಡಿ ಮಾಡಕತ್ತೀನಿ ನೋಡ್ರಿ. ಸೊ ಇಲ್ಲೇ ಹಾಲ್ನಾಗ ಮಾಡಕತ್ತೀನಿ. ಪೂಜೆದು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಇನ್ನು ಸಂಜೆ ಮುಂದೆ ಅಡುಗೆ ನಾನು ಬೇಗನೆ ಮಾಡಿದ್ನಲ್ಲ, ಮತ್ತು ಇವೆಲ್ಲ ರೆಡಿ ಮಾಡ್ಕೊಳಕ್ಕೆ ಈಸಿ ಆಯಿತು. ಮತ್ತು ಬೆಳಗ್ಗೆ ನಾನು ಫ್ರೆಶ್ ಆಗಿರೋ ಹೂವನ್ನು ತೊಗೊಂಬಂದಿದ್ದೆ, ಸೇವಂತಿಗೆ ಹೂವು ಮತ್ತು ಚೆಂಡು ಹೂವು ಎಲ್ಲ ಮಾರ್ಕೆಟಿಗೆ ಹೋಗಿ ಬೆಳಗ್ಗೆನೇ ತೊಗೊಂಬಂದಿದ್ದೆ ನಾನು. ಹಿಂದಿನ ದಿನ ತರಬೇಕು ಅಂದ್ಕೊಂಡಿದ್ದೆ, ಯಾಕಂದರೆ ನಮ್ಮ ಅಮಾವಾಸ್ಯೆ ಮತ್ತು ಸಾಯಂಕಾಲ ಎಲ್ಲ ಪೂಜೆ ಸಾಯಂಕಾಲ ಮಾಡಿರತ್ತು ಅಂತ ಡಿಸೈಡ್ ಮಾಡಿದ್ಮೇಲೆ ಬೆಳಗ್ಗೆ ಬೇಗ ಹೋಗಿ ತೊಗೊಂಡು ಬಂದು ಮಧ್ಯಾಹ್ನ ಎಲ್ಲ ಪೋಣಿಸಿ ಮಾಲೆ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಡೆಕೋರೇಷನ್ಗೆ ಅದಕ್ಕೆ ಬರ್ತೈತಿ ಅಂತ ಸ್ವಲ್ಪ ಎಲ್ಲ ಬೇರೆ ಬೇರೆನೂ ಇಟ್ಕೊಂಡಿದ್ದೆ ದೇವ್ರ ಪೂಜೆಗೆ ಅದಕ್ಕೆ ಎಲ್ಲ. ಮತ್ತು ಇನ್ನು ಅಡುಗೆನೂ ಸಾಯಂಕಾಲ ಬೇಗನೆ ಮುಗಿಸ್ಕೊಂಬಿಟ್ಟಿದ್ದೆ. ಇನ್ನು ಬಾಸುಂದಿ ಅಂದರೆ 1.5 ಲೀಟ್ರ್ನಷ್ಟು ಹಾಲಿಂದು ಬಾಸುಂದಿ ಮಾಡಿದ್ದೆ ರೀ ಇವತ್ತು. ಅದು ಮಾಡ್ಬೇಕಾದ್ರೆ ಸುಮಾರು ಒಂದು ತಾಸರ ಟೈಮ್ ತೊಗೋತೈತಿ. ಎಷ್ಟನ್ನ ಒಬ್ಬ ಇದು ಮಾಡ್ಬೇಕಂದ್ರೆ 1-1.5 ತಾಸಂತೂ ಆಗ್ತೈತಿ. ಎಲ್ಲ ಹಾಲು ಕುದಿಸ್ಬೇಕು, ಅದು ಪ್ರೊಸೆಸ್ ಭಾಳ ದೊಡ್ಡದಿರ್ತೈತೆ ರೀ. ಹೀಗಾಗಿ ನಾನು ಅದನ್ನು ಮಧ್ಯಾಹ್ನ ಬೇಗನೆ ಮಾಡಿ ಇಟ್ಕೊಂಡಿದ್ದೆ. ಸಂಜೆ ಮುಂದೆ ಕೋಸಂಬರಿ ಮತ್ತು ಬದ್ನೆಕಾಯಿ ಪಲ್ಯ, ಅನ್ನ ಮತ್ತು ತರಕಾರಿ ಬೇಳೆ ಸಾರು ಮತ್ತು ಅಂಬೋಡಿದೆಲ್ಲ ನೆನೆಸಿಟ್ಟು ಎಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ನಾನೆಲ್ಲ ಈ ರೀತಿ ಪೂಜೆದೆಲ್ಲ ಮಾಡಾಕತ್ತಿದ್ದೆ. ಅದನ್ನು ಪೂಜೆ ಮಾಡಿದ ತಕ್ಷಣ ನೈವೇದ್ಯ ಮಾಡೋಕ್ಕೂ ನಂಗೆ ಈಸಿ ಆಗ್ತೈತಿ ಅಂತಂದು ಹೇಳಿ ಆ ರೀತಿ ನಾನು ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ನಮ್ಮ ಸಿದ್ದು ಮತ್ತು ನಮ್ಮ ಮನೆಯವರಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಅದಾದಮೇಲೆ ಸಾಯಂಕಾಲ ಎಲ್ಲ ಪೂಜೆ ಮಾಡೋದಕ್ಕಿಂತ ಮೊದಲೆಲ್ಲ ಹೊರಗಡೆ ಎಲ್ಲ ದೀಪ ಹಚ್ಚಿ ಇಡೋಣ ಅಂತಂದು ಹೇಳಿ ನಾವು ಫಸ್ಟು ದೇವ್ರ ಮುಂದೆ ಮತ್ತು ಲಕ್ಷ್ಮಿ ಮುಂದೆ ಎಲ್ಲ ಹಚ್ಚಿಟ್ಟು, ಮತ್ತು ಪಂಕ್ತಿಗಳು ಏನು ರೆಡಿ ಮಾಡಿದ್ನಲ್ಲ ಅವನ್ನೆಲ್ಲ ಸಿದ್ದು ಮತ್ತು ನಾನು ಎಲ್ಲ ಹೊರಗಡೆ ಇಡೋದು. ಹೆಚ್ಚಾಗಿ ನಾನು ಮಣ್ಣಿಂದು ಪಂಕ್ತಿಗಳನ್ನು ಅದಾವೆ ನನ್ನ ಹತ್ರ. ಸೊ ಈ ವರ್ಷ ಒಂದು ಸ್ವಲ್ಪ ಅದಕ್ಕೆ ಹೊಸ ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೆ. ಅವನ್ನೆಲ್ಲ ಹಚ್ಚಿಟ್ಕೊಂಡು ಮತ್ತು ಗ್ಯಾಲ್ರಿ ಒಳಗೆ ಬಾಲ್ಕನಿ ಒಳಗೆಲ್ಲ ಹಚ್ಬೇಕಲ್ರಿ. ಸೊ ಏನು ಮಾಡಾಕತ್ತಿದ್ವಿ ಅಂದ್ರೆ ನಾನು ನಮ್ಮ ಸಿದ್ದು ಎಲ್ಲೆಲ್ಲ ಅನುಕೂಲ ಆಗ್ತೈತೆ ನೋಡಿಕೊಂಡು ಅಲ್ಲೆಲ್ಲ ಎಲ್ಲ ಗಾಳಿ ಒಂದು ಇತ್ತು ರೀ ಸಾಯಂಕಾಲ, ಹೀಗಾಗಿ ಅಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಅಂದು ಈ ರೀತಿ ಎಲ್ಲ ಬಾಲ್ಕನಿಯಾಗೆಲ್ಲ ಇಡಾಕತ್ತಿದ್ವಿ. ಸಣ್ಣದೆಲ್ಲ ಲೈಟಿನ ಸರ ಹಾಕ್ಕೊಂಡು ಈ ರೀತಿ ಬಾಲ್ಕನಿನೂ ಡೆಕೋರೇಷನ್ ಮಾಡಿದ್ವಿ ನೋಡಿರಿ. ಹಿಂದಿನ ದಿನ ಭರ್ತಿ ಮಳೆ ಬಂತು ರೀ ಇಲ್ಲೇ, ಹೀಗಾಗಿ ಈ ಗ್ಯಾಲ್ರಿಗೆ ಅಷ್ಟೇ ನಾವು ಲೈಟಿನ ಸರ ಎಲ್ಲ ಹಾಕಿ ನಾವು ಡೆಕೋರೇಷನ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮತ್ತು ಇನ್ನು ನೆಕ್ಸ್ಟು ಪೂಜೆ ಗೀಜೆ ಅಂತೂ ನಿಮ್ಗೆ ತೋರಿಸ್ತೀನಿ. ಇನ್ನು ಬಾಸುಂದಿ ಹೆಂಗಾಗೈತಿ ಅಂತ ಅದನ್ನು ಒಂದು ಕ್ಲಿಪ್ಸನ್ನು ತೋರಿಸ್ತೀನಿ. ಲಾಸ್ಟಿಗೆ ನಾನು ಡ್ರೈ ಫ್ರೂಟ್ಸು ಕರೆದಿದ್ದಿಲ್ಲ, ಸೊ ಆಮೇಲೆ ಕರೆದು ಹಾಕ್ತೀನಿ ನೋಡಿರಿ. ಸೊ ಇಷ್ಟು ಡ್ರೈ ಫ್ರೂಟ್ಸು ಕರೆದು ಹಾಕ್ಕೊಂಡಿನಿ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು ಖರೆ ಹೇಳ್ಬೇಕಂದ್ರೆ. ಇನ್ನು ಹೊರಗಡೆ ಅದು ಎಲ್ಲ ದೀಪ ಹಚ್ಚಿ ಇಟ್ಟು ಬಂದ್ವಿ ನಾನು ಮತ್ತು ನಮ್ಮ ಸಿದ್ದು. ನೆಕ್ಸ್ಟು ಸ್ವಲ್ಪ ವಡ ಮಾಡ್ಕೋಬೇಕಿತ್ತಲ್ಲ, ಅದನ್ನು ನಾನು ಒಂದಿಷ್ಟು ನೈವೇದ್ಯಕ್ಕಷ್ಟೇ ಫಸ್ಟ್ ಮಾಡ್ಕೊಂಡ್ರಾತು ಅಂಥೇಳಿ ಒಂದಿಷ್ಟು ನೈವೇದ್ಯಕ್ಕೆ ಮಾಡಿ ತೆಗೆದೆ. ಆಮೇಲೆ ಮತ್ತು ಊಟದ ಟೈಮಿಗೆ ಎಲ್ಲ ಮಾಡ್ಕೊಂಡ್ರಾತು ಅಂತ ಹೇಳ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಮತ್ತು ಲಕ್ಷ್ಮೀ ನೈವೇದ್ಯಕ್ಕೆ ವಡ ಮಾಡಿ ತೆಗೆದೆ. ಸೊ ನಮ್ಮ ಮನೆಯವರೆಲ್ಲ ಪೂಜೆ ಮಾಡಾಕತ್ತಿದ್ರು. 6:30 6:45ದಷ್ಟೊತ್ತಿಗೆ ನಮ್ಮದೆಲ್ಲ ಪೂಜೆನೂ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಸಿದ್ದು ಬೇಗ ಕೆಳಗಡೆ ಪಟಾಕಿ ತೊಗೊಂಡು ಹೋಗಬೇಕಿತ್ತು. ಅವನಿಗೆ ಪಟಾಕ್ಷಿ ಹೊಡೆಯೋದೊಂದು ಭಾಳ ಈ ವರ್ಷ ಅಂತೂ ಭಾಳ ಇಂಟ್ರೆಸ್ಟ್ ತೊಗೊಂಡಿದ್ದ ಅವನು. ಹೀಗಾಗಿ ಕೆಳಗಡೆ ಒಂದು ಸ್ವಲ್ಪ ಹೋಗ್ಬೇಕು ಅನ್ನಕತ್ತಿದ್ನಲ್ಲ ಅವನು. ನಾವು 6:45 6:30 6:45ಗೆ ನಮ್ಮದೆಲ್ಲ ಪೂಜೆ ಮುಗ್ದಿತ್ತು ನೋಡಿರಿ. ಸೊ ಪೂಜೆ ಎಲ್ಲ ಹೆಂಗಾತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಸ್ವಲ್ಪ ಕಾಪಿರೈಟ್ ಬರ್ತತಿ ಅಂತಂದು ಹೇಳಿಬಿಟ್ಟು ನಾನು ವಾಯ್ಸ್ ಕೊಡಕತ್ತೀನಿ. ನಮ್ದು ಧೀರಜ್ ಎಲ್ಲ ವೀಡಿಯೋ ಕ್ಲಿಪ್ ತೊಗೊಳಕತ್ತಿದ್ದ. ಫೈನಲಾಗಿ ಹೇಳ್ಬೇಕಂದ್ರೆ ದೀಪಾವಳಿ ಪೂಜೆ ಚಲೋ ಆಯ್ತು, ಮಸ್ತ್ ಆಯ್ತು. ನಾವು ಅಂದ್ಕೊಂಡಿದ್ವಲ್ಲ ಅದಕ್ಕಿಂತನೂ ಚೆನ್ನಾಗಾತಂತಲೇ ಹೇಳ್ಬೋದು.
ಸೊ ಈ ವರ್ಷದ ದೀಪಾವಳಿ ಹಬ್ಬ ಸಾಯಂಕಾಲದ ಪೂಜೆ, ಆರತಿ, ನೈವೇದ್ಯ ಈ ರೀತಿ ಎಲ್ಲ ಇತ್ತು ನೋಡ್ರಿ. ಇನ್ನು ದೀಪಾವಳಿ ಅಂದಮೇಲೆ ಪಟಾಕಿ ಹೊಡಿಲಿಲ್ಲ ಅಂದ್ರೆ ಅದು ಕಂಪ್ಲೀಟ್ ಆಗಂಗಿಲ್ಲಲ್ರಿ. ಸೊ ನಮ್ಮ ಸಿದ್ದು ಆಗಲೇ ಶುರು ಮಾಡ್ಕೊಂಡ್ಬಿಟ್ಟಿದ್ದ, ಪಟಾಕಿ ಎಲ್ಲ ತಂದು ಇಟ್ಕೊಂಡಿದ್ದ ಅವನು. ಹೀಗಾಗಿ ಕೆಳಗಡೆ ಹೋದ್ರಾತು ಅಂತಂದು ಹೇಳಿ ನಾವು ಒಂದಿಷ್ಟು ಪಟಾಕಿ ತೊಗೊಂಡು ಕೆಳಗೆ ಹೊಂಟಿದ್ವಿ. ಅದಕ್ಕಿಂತ ಮೊದಲು ನಾನು ಇವನ್ನೆಲ್ಲ ಶಾರ್ಟ್ ವಿಡಿಯೋ ಮಾಡೀನಿ ರೀ. ಸೊ ಇವನ್ನೆಲ್ಲ ಇನ್ಸ್ಟಾಗ್ರಾಮ ಮತ್ತು ಯೂಟ್ಯೂಬ್ನೊಳಗೆ ಶೇರ್ ಮಾಡ್ಕೊಂಡಿನಿ. ಟೈಮ್ ಇದ್ರೆ ಒಂದು ಸತಿ ಹೋಗಿ ನೋಡಿರಿ. ಮತ್ತು ಕೆಳಗಡೆ ಹಂಗೆ ಹೋದಿರಿ, ಸ್ವಲ್ಪ ಪಟಾಕಿ ಎಲ್ಲ ಹೊಡಿದ್ವಿ. ಪಟಾಕಿ ಹೊಡಿಲ್ಲ ಅಂದ್ರೆ ಅದು ಇನ್ಕಂಪ್ಲೀಟ್ ಆದಂಗೆ ಆಕತ್ ನೋಡ್ರಿ ದೀಪಾವಳಿ. ಹೀಗಾಗಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಪಟಾಕಿ ಹೊಡೆದು ಬಂದ್ವಿ. ಪೂಜೆ ಎಲ್ಲ ಆಯಿತು, ಮತ್ತು ಪಟಾಕಿನೂ ಹೊಡೆದ್ವಿ. ಇನ್ನು ಹೊಟ್ಟೆ ಕೇಳ್ಬೇಕಲ್ರಿ, ಹೊಟ್ಟೆ ಹಸಿವಾಗಿದ್ದು ಎಲ್ಲರಿಗೆ. ಇನ್ನು ಊಟ ಮಾಡೋಣ ಅಂತಂದು ಮೇಲೆ ಬಂದ್ರು ಒಳಗೆ. ಮನೆಗೆ ಬಂದಮೇಲೆ ಮತ್ತು ನಾನು ದಾಲ್ ವಡ ಎಲ್ಲ ಕರೆದ್ರಾತು ಬಿಸಿ ಬಿಸಿದು ಅಂತ ಕರೆದು ಕೊಡಕತ್ತಿದ್ದೆ. ಸ್ವಲ್ಪ ಪ್ರಸಾದ ಅಂತ ಬಾಸುಂದಿ ಎಲ್ಲರಿಗೂ ಕೊಟ್ಟಿದ್ದೆ ರೀ. ಸೊ ಉಳಿದಿತ್ತು ಅಂತ ನಾನು ಸ್ವಲ್ಪ ಟೇಸ್ಟ್ ನೋಡಿದೆ. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ರೀ. ಖರೆ ಹೇಳ್ಬೇಕಂದ್ರೆ ಇಷ್ಟು ಟೇಸ್ಟಿ ಆಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು. ಹೋದ ವರ್ಷದ ವ್ಲಾಗ್ನಾಗಾತು ಮತ್ತು ವರಮಹಾಲಕ್ಷ್ಮಿ ವ್ಲಾಗ್ನಾಗಾತು ನಾನು ಬಾಸುಂದಿ ವಿಡಿಯೋನ ಶೇರ್ ಮಾಡ್ಕೊಂಡೀನಿ, ಫುಲ್ ವಿಡಿಯೋ. ಸೊ ಒಂದು ಸತಿ ನಿಮಗೆ ನೋಡಬೇಕು ಅನ್ಸಿದ್ರೆ ರೆಸಿಪಿ ಚೆಕ್ ಮಾಡಿರಿ. ಮತ್ತು ಲಾಸ್ಟಿಗೆ ಒಂದಿಷ್ಟು ಫೋಟೋ ಅಂತೂ ತೆಗ್ದೇ ತೆಗ್ದಿರ್ತೀವಲ್ಲ ರೀ. ಸ್ಪೆಷಲಿ ನನ್ನ ವ್ಲಾಗ್ನ್ಯಾಗ, ಸೆಲೆಬ್ರೇಷನ್ ವ್ಲಾಗ್ನ್ಯಾಗ ನಾನು ಫೋಟೋ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಸೊ ಈ ರೀತಿ ಎಲ್ಲ ನಮ್ಮದು ಫೋಟೋ ಸೆಷನ್ ಇತ್ತು. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.